Ninagagi ಇಂದಿನ ಸಂಚಿಕೆಯಲ್ಲಿ ಆನಂದ್ ಬಂದ್ಬಿಟ್ಟು ರಚನಾನ ಕೇಳ್ತಾ ಇರ್ತಾರೆ. ರಚನಾ ಅದೆಲ್ಲರೂ ಕೂತ್ಕೊಂಡಿರ್ತಾರೆ. ರಚನಾ ಮೇಡಮ್, ಏನು ಮೇಡಮ್, ಏನು ಬಿಲ್ಡಪ್ ಆಗ್ಬಿಟ್ಟು ಜೀವ ಅವ್ರಿಗೆ ನಾನು ನೋಡೇ ಇಲ್ಲ ಅಂತ ಹೇಳ್ಬಿಟ್ರಿ ಕೃಷ್ಣನ್ನ, ಈಗ ನೋಡಿದ್ರೆ ತುಂಬ ಬೇಜಾರಾಗಿ ಕೂತ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಹೌದಲ್ವಾ, ತುಂಬ ಕೇಳಿದ್ರು ಜೀವ ಅವ್ರು ಬಂದ್ಬಿಟ್ಟು ನನ್ನನ್ನು ಎಷ್ಟೊಂದು ಸತಿ ಕೇಳಿದ್ರು, ಆದರೂ ಕೂಡ ನಾನು ನೋಡಿಲ್ಲ ಅಂತ ಹೇಳ್ಬಿಟ್ಟೆ ಪಾಪ ಅಲ್ವಾ. ನೋಡು ಏನು ಮಾಡೋದು ಇವಾಗ, ನಂಗೆ ಕೃಷ್ಣ ಬೇಕು, ಇವಾಗ ನನಗೆ ಕೃಷ್ಣ ಬೇಕು ಇವಾಗ ಅಂತ ಹೇಳ್ಬಿಟ್ಟು ಕೃಷ್ಣ ಡ್ರಾ ಮಾಡಿರೋ ಫೋಟೋನ ನೋಡ್ತಾ ಇರ್ತಾಳೆ. ಅದರಲ್ಲಿ ನೋಡಿಬಿಟ್ಟು ಆ ಕೃಷ್ಣನೇ ಅದ್ರಲ್ಲಿ ಕಂಡುಬಿಟ್ಟು ಹೇಳ್ತಾ ಇರ್ತಾಳೆ, ಇದು ಬಾಲು ಮಾಮ, ಇದು ನಾನು, ಇದು ಬೇಬಿ, ಇದು ರಚನಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ಸ್ಟಾರ್ನ. ಹಾಗೆ ಹೇಳ್ಬಿಟ್ಟು ನೋಡ್ತಾ ಇರುವಾಗ ಫುಲ್ ಖುಷಿಯಾಗಿರುತ್ತೆ ರಚನಾಗೆ, ನೋಡಿ ಎಷ್ಟು ಸಖತ್ತಾಗಿ ಬಿಡ್ಸೋಳಲ್ವಾ ಅಂತ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳು ಚಿಕ್ಕಮ್ಮ ಬಂದುಬಿಟ್ಟು, ಓ ಏನು ಮಾಡ್ತಾ ಇದ್ದೀರಾ, ಎಲ್ಲರೂ ಖುಷಿಯಾಗಿದ್ದೀರಲ್ಲ ಅಂತ ಕೇಳ್ತಾಳೆ. ನೋಡು ಚಿಕ್ಕಮ್ಮ, ಇಲ್ಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾಳೆ ಕೃಷ್ಣ, ಡ್ರಾಯಿಂಗ್ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾಳೆ ನೋಡಿ ಅಂತ ಕೊಡ್ತಾಳೆ. ಕೊಟ್ಬಿಟ್ಟು ನೋಡ್ತಾಳೆ ಅವಳು ಚಿಕ್ಕಮ್ಮ ನೋಡ್ತಾಳೆ. ಚಿಕ್ಕಮ್ಮ ನೋಡಿಬಿಟ್ಟು ಶಾಕ್ ಆಗಿಬಿಟ್ಟು, ನೋಡು ಇಲ್ಲಿ ಏನು ನೋಡ್ದ, ಇನ್ನೊಂದ್ಸತಿ ನೋಡ್ದಾ ಏನು ಚೆನ್ನಾಗಿ ಬಿಡಿಸಿದ್ದಾಳೆ ಅಂತ ನೋಡ್ತಾ ಇದೆಯಲ್ಲ, ಇನ್ನೊಂದ್ಸತಿ ನೋಡು ನೀಟಾಗಿ ಅಂತ ಹೇಳ್ತಾಳೆ. ನೋಡಿದಾಗ ಏನಾಯಿತು ಚಿಕ್ಕಮ್ಮ ಏನು ಅಂತ ಹೇಳಿದಾಗ, ನೋಡು ಅವಳು ನಿನ್ನನ್ನು ತಾಯಿ ಸ್ಥಾನದಲ್ಲಿ ಇಟ್ಬಿಟ್ಟು ನೋಡ್ತಾ ಇದ್ದಾಳೆ, ಅದಕ್ಕೋಸ್ಕರ ಹಾಗೆ ಅಂತ ಹೇಳ್ತಾಳೆ. ಇಲ್ಲ ಚಿಕ್ಕಮ್ಮ ಹಾಗೆಲ್ಲ ಅನ್ಕೋಬೇಡಿ ನೀವು, ಅವಳು ಅವಳ ಫ್ಯಾಮಿಲಿಲಿ ನನ್ನನ್ನು ಒಬ್ಬಳು ಅಂತ ಅಂದ್ಕೊಂಡಿದ್ದಾಳೆ, ಹಾಗೆಲ್ಲ ಏನಿಲ್ಲ ಅಂತ ಅಂದಾಗ, ಹೌದಾ ಹಾಗಾದರೆ ಸರಿ, ಅಷ್ಟೇ ಇದ್ದರೆ ಸರಿ ಓಕೆ ಅಂತ ಹೇಳ್ತಾಳೆ. ಅವ್ಳ ಚಿಕ್ಕಮ್ಮ ಹೇಳಿದಾಗ ಎಲ್ಲರೂ ಫುಲ್ ಖುಷಿಯಾಗಿ ನಕ್ಕೊಂಡು ಕೂತ್ಕೊಂಡಿರ್ತಾರೆ ಎಲ್ಲಿ ಕೃಷ್ಣನ ನೆನೆಸ್ಕೊಂಡು. ಅಷ್ಟೊತ್ತಿಗೆ ಮತ್ತೆ ಪಾಪ ಎಷ್ಟೊಂದು ಖುಷಿಯಾಗಿದೆ ಅಲ್ವಾ ಆನಂದ್, ಈ ಪಿಕ್ಚರ್ನ ಏನು ಮಾಡು, ಇಲ್ಲೆಲ್ಲ ದೊಡ್ಡದಾಗಿ ಪ್ರಿಂಟ್ ಹಾಕ್ಸ್ಬಿಟ್ಟು ಇಲ್ಲಿ ಹಾಕು ಅಂತ ಹೇಳ್ತಾ ಇರ್ತಾಳೆ. ಹಾಕು ಅಂತ ಹೇಳ್ಬಿಟ್ಟು ಇಲ್ಲ ಖುಷಿಯಿಂದ ಮಾತಾಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅವ್ರ ಅಕ್ಕ ಬಂದ್ಬಿಟ್ಟು ನೋಡ್ತಾ ಇರ್ತಾಳೆ. ಅವ್ರ ಅಕ್ಕ ಬಂದ್ಬಿಟ್ಟು ನೋಡಿ ಆ ಚಿತ್ರನ ನೋಡ್ತಾ ಇರ್ತಾಳೆ. ನೋಡ್ಬಿಟ್ಟು ಕಸ್ಕೊಂಡ್ಬಿಡ್ತಾಳೆ ಅವಳ ಕೈಯಿಂದ ಕಿತ್ಕೊಂಡು ನೋಡ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಇಲ್ಲಿ ಸಂಚಿಕೆಯನ್ನು ಮುಕ್ತಾಯ ಮಾಡಿದ್ದಾರೆ. Okay, thank you.